ಚಳ್ಳಕೆರೆ ನಗರದ ಆಯ್ದ ಸ್ಥಳಗಳಲ್ಲಿ ಸಿಸಿ ಕ್ಯಾಮೆರಾಗಳು ಅಳವಡಿಸಬೇಕು, ಒತ್ತುವರಿಯಾಗಿರುವ ರಾಜಕಾಲುವೆಗಳು ತೆರವು ಮಾಡಿಸಬೇಕು, ನಗರದಲ್ಲಿ ಸಾರ್ವಜನಿಕ ಶೌಚಾಲಯಗಳನ್ನು ನಿರ್ಮಾಣ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕು ಎಂದು ಪರಸಪ್ಪ ಭೋಜರಾಜ್ ರವರು ಒತ್ತಾಯ ಮಾಡಿದರು. ಚಳ್ಳಕೆರೆ ನಗರದ ನಗರಸಭೆ ಸಭಾಂಗಣದಲ್ಲಿ ಶುಕ್ರವಾರ 12 ಗಂಟೆಗೆ ನಡೆದ 2025-26ನೇ ಸಾಲಿನ ಆಯವ್ಯಯ ಕುರಿತು ಪೂರ್ವಭಾವಿ ಸಾರ್ವಜನಿಕರೊಂದಿಗೆ ಸಮಾಲೋಚನೆ ಸಭೆಯಲ್ಲಿ ಅವರು ಮಾತನಾಡಿದರು. ನಗರದಲ್ಲಿರುವ ಪಾರ್ಕ್ಗಳನ್ನು ಅಭಿವೃದ್ಧಿಪಡಿಸಬೇಕು. 29ನೇ ವಾರ್ಡ್ನಲ್ಲಿ 40 ವರ್ಷಗಳಿಂದ ರಸ್ತೆಗಳಿಲ್ಲ. ಈ ಬಾರಿಯಾದರೂ ಬಜೆಟ್ನಲ್ಲಿ ಅನುದಾನ ಮೀಸಲಿಟ್ಟು ರಸ್ತೆಗಳನ್ನು ಅಭಿವೃದ್ಧಿಪಡಿಸಬೇಕು ಎಂದು ಲಕ್ಷ್ಮಣ್ ರವರು ಮನವಿ ಮಾಡಿದರು. ಈ ವೇಳೆ ನಗರಸಭೆ ಅಧ್ಯಕ್ಷೆ ಜೈತುನ್ ಬಿ, ಸದಸ್ಯರಾದ ವೀರಭದ್ರಯ್ಯ, ಜಯಲಕ್ಷ್ಮಿ, ಸುಜಾತ, ಪಾಲಮ್ಮ, ವಿರೂಪಾಕ್ಷಪ್ಪ, ಪ್ರಕಾಶ್, ಪೌರಾಯುಕ್ತ ಜಗ್ಗಾರೆಡ್ಡಿ ಸೇರಿದಂತೆ ಸಾರ್ವಜನಿಕರು ಕೂಡ ಇದ್ದರು.
ಸರಿಯಾದ ರೀತಿಯಲ್ಲಿ ಫಸ್ಟ್ ರಸ್ತೆಗಳು ನಿರ್ಮಾಣವಾಗಬೇಕು. ಯಾಕೆಂದ್ರೆ ಮೇನು ಅಲ್ಲಿ ಕೆಲವೊಂದು ಜಾಗಗಳಲ್ಲಿ ಮ್ಯಾಲ್ ಮೇಲೆ ಮಾಡಿ ಕೆಲಸಗಳು ಮಾಡಿ ಕೈ ಬಿಡ್ತಿದ್ದಾರೆ. ಆ ರೀತಿ ಆಗಬಾರ್ದು. ಇಂಜಿನಿಯರ್ಗಳು ಮುಂದೆ ನಿಂತು ಕೆಲಸ ಮಾಡಿಸುವಂತ ಆಗ್ಬೇಕು. ಮತ್ತೆ ಬ್ಯಾರಿಕೇಡ್ಗಳಾಗಬೇಕು. ಎಷ್ಟು ಮೀಟ್ರು ರೋಡ್ ಆಗಿದೆ, ಅದಕ್ಕೆ ಎಷ್ಟು ಅನುದಾನ ಆಗಿದೆ, ಫಸ್ಟ್ ಬೋರ್ಡ್ಗಳಾಗಬೇಕು. ಬೋರ್ಡ್ ಹಾಕಿ ಕೆಲಸ ಮಾಡಲಿ ಕೆಲಸಗಳಾಗಬೇಕು. ಮತ್ತೆ ನಗರದಲ್ಲಿ ಸಿಸಿ ಕ್ಯಾಮ್ರದ್ದು ಆಲ್ರೆಡಿ ಗೊಂದಲ ಜಾಸ್ತಿ ಇದೆ. ಮತ್ತೆ ಅಭಿಷೇಕ್ ನಗರದ್ದು ಇತ್ತೀಚೆಗೆ ನಾವು ಬಹಳ ಕೇಳಿ ಬರ್ತಾ ಇದೀವಿ, ರೋಡ್ ಇಲ್ಲ, ಕರೆಂಟ್ ಇಲ್ಲ ಅನ್ನೋದು. ಅದು ಸರ್ ಹೋಗ್ಬೇಕು. ಇನ್ನೊಂದು, ಪೌರ ಕಾರ್ಮಿಕರು ಬಹಳ ಕಮ್ಮಿ ಇದ್ದಾರೆ. ಚಳ್ಳಕೆರೆಗೆ ಕಸ ಚರಂಡಿದು ಬಹಳ ಕಂಪ್ಲೇಂಟ್ ಗ್ರೂಪ್ಗಳಲ್ಲಿ ನಾವು ನೋಡೋ ಹಾಗೆ ಬಹಳ ಕಂಪ್ಲೇಂಟ್.